ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮಗಳನ್ನ ತನ್ನ ಪರ ಮಾಡ್ಕೋಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ಇಲ್ಲಿ ಮಗಳನ್ನೇ ಅಪಾಯಕ್ಕೆ ತಳ್ಳಿಬಿಡ್ತಾರ ತಾಂಡವ್. ಏನಾಯ್ತು ಏನು ಕತೆ? ಜೊತೆಗೆ ಈ ಕಡೆ ಭಾಗ್ಯ ಮುಂದೆ ಎಂಟ್ರಿ ಕೊಟ್ಟಿದ್ದಾಳೆ ಕನಿಕಾ. ಹಾಗಿದ್ರೆ ಇಲ್ಲಿ ಭಾಗ್ಯ ಬದುಕಲ್ಲಿ ಮತ್ತೊಂದು ಕರಾಳ ಅಧ್ಯಾಯಕ್ಕೆ ಮುನ್ನುಡಿ ಬರೀತಾಳ ಕನಿಕಾ. ಏನಾಯ್ತು ಏನು ಕತೆ ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮೆಸ್ ಕ್ಯಾಟ್ರಿನ್ ಅನ್ನು ಶುರು ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೋಸ್ಕರ ಕೈತುತ್ತು ಅನ್ನೋ ಒಂದು ಸರ್ವಿಸ್ನ ಕೂಡ ಶುರು ಮಾಡ್ತಾರೆ. ಆ ಒಂದು ಪಾಂಪ್ಲೆಟ್ಸನ್ನು ಎಲ್ಲರಿಗೂ ಹಂಚಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಭಾಗ್ಯ, ಸುಂದ್ರಿ ಹಾಗೆ ಪೂಜಾ ಮೂವರು ಕೂಡ ಹೋಗ್ತಾರೆ. ಅಲ್ಲಿ ಸುತ್ತಮುತ್ತ ಇರೋ ಎಲ್ಲ ಜನಕ್ಕೂ ಕೂಡ ಹೋಗಿದ್ದ ಮೌತ್ ಪ್ರಮೋಷನ್ ಮಾಡ್ತಿದ್ದಾರೆ. ಜೊತೆಗೆ ಪಾಂಪ್ಲೆಟ್ಸನ್ನು ಕೂಡ ಹಂಚ್ತಾರೆ. ಮನೆ ಊಟ ನೀವು ತಗೊಳ್ಳಿ, ನಿಮ್ಮ ಜೊತೆ ಗೊತ್ತಿರೋರ್ಗೂ ಕೂಡ ಕೊಡಿ ಅಂತ ಹೇಳಿ ಪ್ರಮೋಷನ್ ಕೂಡ ಮಾಡ್ತಾರೆ. ತದನಂತರ ಮನೆಗೆ ಬರ್ತಾರೆ. ಮನೆಗೆ ಬರ್ತದಾಗೆ ಸುನಂದವರಂತೂ ಯಾವುದೇ ಕಾರಣಕ್ಕೂ ನೀವು ಅನ್ಕೊಂಡಾಗ ಆಗೋದಿಲ್ಲ, ಏನು ಒಂದು ಕೆಲಸ ಅಂದರೆ ಇಷ್ಟು ಸುಲಭಕ್ಕಾಗತ್ತೆ ಅಂತ ಅನ್ಕೊಂಡ್ಬಿಡಿದ್ರ, ಹೋ ಹಂಚ್ಬಿಟ್ಟು ಬಂದ ತಕ್ಷಣ ನಿಮ್ಗೆಲ್ಲರ ಕಾಲ್ ಕೂಡ ಬಂದ್ಬಿಡುತ್ತೆ, ನೀವು ಎಲ್ಲ ಬೆಳೆದ್ಬಿಡ್ತೀನಿ ಅನ್ಕೊಂಡಿದ್ರ, ನೀವು ಅನ್ಕೊಂಡಿದ್ದೆಲ್ಲ ಸುಳ್ಳು ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾರೆ. ಆದರೆ ಎಲ್ಲರೂ ಕೂಡ ವಿಶ್ವಾಸದಲ್ಲೇ ಕುತ್ಕೊಂಡು ಫೋನ್ ಬರುತ್ತೆ ಅಂತ ವೇಟ್ ಮಾಡ್ತಿದ್ದಾರೆ. ಮೊದಲಲ್ಲಿ ಒಂದು ಕಾಲ್ ಬರುತ್ತೆ, ಬಟ್ ಬೇರೆ ಯಾರು ಬ್ಯಾಂಕ್ ಅವ್ರು ಮಾಡಿರ್ತಾರೆ. ಮತ್ತೊಂದು ಕಾಲ್ ಬರುತ್ತೆ, ಕುಸುಮ ಅವ್ರು ರಿಸೀವ್ ಮಾಡ್ತಾರೆ. ಬಟ್ ಪೂಜಾ ಅಡ್ರೆಸ್ನ ಕೇಳೋಕೆ ಕಾಲ್ ಮಾಡಿರ್ತಾರೆ. Because pamphlets ಹಂಚ್ಬೇಕಾದ್ರೆ ಯಾವುದೋ ಒಂದು ಹುಡುಗ ಅಲ್ಲೇ ಪೂಜಾ ಮೇಲೆ ಕಣ್ಣು ಹಾಕಿದ್ದ, ಅವನೇ ಕಾಲ್ ಮಾಡಿದೆ, ಹುಡುಗಿ ಹೆಸರೇನು, ಫೋನ್ ನಂಬರ್ ಅದು ಇದು ಅಂತ ಕೇಳಿದಾಗ ಕುಸುಮ ಅವರು ಸರಿಯಾಗಿ ಗ್ರಹಚಾರ ಬಿಡಿಸಿ ಬಾಯಿ ಮುಚ್ಚಿಸ್ತಾರೆ. ತದನಂತರ ಹಾಗೆ ವೆಯ್ಟ್ ಮಾಡ್ತಿರ್ತಾರೆ, ಬರ್ಬೋದು ಬರ್ಬೋದು ಅಂತ. ಅಷ್ಟರಲ್ಲಿ ಮಗದೊಂದು ಕಾಲ್ ಬರುತ್ತೆ, ಬಟ್ ಅದು ಕೂಡ ಬೇರೆ ಕಾಲೇ ಆಗಿರುತ್ತೆ. ಇದರಿಂದಾಗಿ ಭಾಗ್ಯ ಸ್ವಲ್ಪ ಕುಸಿತಾರೆ ಅಂತ ಎಲ್ರಿಗೂ ಕೂಡ ಅನ್ಸುತ್ತೆ. ಅಕ್ಕ ನಮ್ದು ಯಾಕೋ ಇದು ವರ್ಕೌಟ್ ಆಗ್ತಿಲ್ಲ ಅಂತ ಅನ್ನಿಸ್ತದೆ, ಸುಮ್ಮನೆ ಬಿಟ್ಬಿಟ್ರೆ ಒಳ್ಳೇದು ಅಂತ ಅನ್ಸುತ್ತೆ ಅಂತ ಪೂಜಾ ಹೇಳ್ತಾಳೆ. ಆ ಕಡೆ ಸುನಂದವ್ರು ಕೂಡ ನನ್ನ ಮಾತು ಹೇಳಿದ್ರೆ ನಂಬೋದಿಲ್ಲ, ಬರುತ್ತೆ ಬರುತ್ತೆ ಅಂತ ಕಾಯ್ಕೊಂಡು ಕೂತಿದ್ರಲ್ಲ, ಬಂತ ನೋಡಿ ಹಾಗೆ ಹೀಗೆ ಅಂತ ಸುನಂದವ್ರು ಮಾತಾಡಿದಾಗ, ಅಯ್ಯೋ ಯಾಕೆ ಸುನಂದಕ್ಕ ಈ ರೀತಿ ಮಾತಾಡ್ತಿದ್ರೆ, ಎಲ್ಲ ಒಂದೇ ಸತಿ ಆಗ್ಬಿಡುತ್ತೆ, ಈಳು ಬೀಳು ಎಲ್ಲ ಇದ್ದಿದ್ದೆ, ಅದಕ್ಕೆ ಯಾಕೆ ಅನ್ಕೋತೀರಾ, ಎಲ್ಲ ಕೂಡ ಒಳ್ಳೇದಾಗತ್ತೆ ಇರಿ ಅಂತ ಸುಂದ್ರಿ ಅವರು ಹೇಳ್ತಿದ್ದಾರೆ. ಆದರೆ ಇಲ್ಲಿ ಭಾಗ್ಯ ಮಾತ್ರ ಇಲ್ಲಿ ತಾಂಡವ್ ಹೇಳಿದ ಮಾತುಗಳನ್ನೇ ಯೋಚನೆ ಮಾಡ್ತಿದ್ದಾನೆ. ಏನು ಮಾಡ್ಕೋತೀಯ, ಕೈಯಲ್ಲಿ ಸೋಟ್ ಇಟ್ಕೊಂಡು ಮಾತ್ರಕ್ಕೆ ಎಲ್ಲ ಕೂಡ ಸಾಧಿಸ್ಬಿಡ್ತೀನಿ ಅನ್ಕೊಂಡಿದ್ಯಾ, ಸೋಟಿಂದ ಏನೂ ಮಾಡೋಕ್ಕಾಗೋದಿಲ್ಲ, ಹಾಗೆ ಹೀಗೆ ಅಂತ ಹೇಳಿದ ಮಾತುಗಳು ಭಾಗ್ಯಗೆ ನೆನಪಾಗ್ತದೆ. ಜೊತೆಗೆ ಇತ್ತ ಕಡೆ ಪೂಜಾ ಕೂಡ ಅಕ್ಕ ನನಗೆ ಯಾಕೋ ಅನ್ನಿಸ್ತದೆ ಈ ಯೋಚನೆನೇ ಕೈ ಬಿಟ್ಟರೆ ಒಳ್ಳೇದು ಅಂತ ಅಂತ ಹೇಳಿದಾಗ ಈ ಕಡೆ ಏನು ಮಾತಾಡ್ತಿದ್ಯಾ ಪೂಜಾ ನೀನು ಅಂತ ಹೇಳಿ ಕುಸುಮವ್ರು ಕೂಡ ಕೇಳ್ತಾರೆ. ನಮ್ಮ ಭಾಗ್ಯ ಅನ್ಕೊಂಡ್ಮೇಲೆ ಮಾಡೇ ಮಾಡ್ತಾಳೆ ಅಂತ ಕೂಡ ಹೇಳ್ತಾರೆ. ಯಾಕಮ್ಮ ಏನು ಯೋಚನೆ ಮಾಡ್ತಿದ್ಯಾ ಅಂತ ಮಾವ ಪೂಜಾ ಇಬ್ಬರು ಕೂಡ ಭಾಗ್ಯನ ಕೇಳಿದಾಗ ಈ ಕಡೆ ಭಾಗ್ಯ ಏನೂ ಮಾತಾಡದೆ ಎಲ್ಲ ಕೂಡ ಹಾಗೆ ಆಗತ್ತೆ ಅಂತ ಹೇಳಿ ಅಡುಗೆ ಮನೆಗೆ ಹೋಗ್ತಾರೆ. Because Tandav ಹೇಳಿದ ಮಾತಿನ ಜೊತೆಗೆ ಭಾಗ್ಯಗೆ ನೆನಪಾಗೋದು ಗುಂಡಣ್ಣನ ಫ್ರೆಂಡ್ ಹುಡುಗ ಬಂದು, ಅಕ್ಕ ನಮ್ಮ ಹಾಸ್ಟೆಲ್ ಹುಡುಗರಿಗೆ ನೀವು ಈ ರೀತಿ ಮನೆ ರುಚಿ ಕೊಡ್ತೀರಾ ಅಂದರೆ ಎಲ್ಲ ಎಷ್ಟು ವೆಯ್ಟ್ ಮಾಡ್ತಿರ್ತಾರೆ ಗೊತ್ತಾ ಅನ್ನೋದು. ಅದೇ ಕಾರಣಕ್ಕೆ ನಾನು ಹಾಸ್ಟೆಲ್ ಅಂತ ಕಡೆ ಹೋಗಿ ಊಟ ಕೊಟ್ಟರೆ ಖಂಡಿತ ಅವ್ರಿಗೆ ನನ್ನ ರುಚಿ ಇಷ್ಟ ಆಗುತ್ತೆ, ನಂತರ ಊಟ ತಗೋಬಹುದು ಅಂತ ಯೋಚನೆ ಮಾಡ್ತಾರೆ. ಹಾಗಾಗಿ ಅಕ್ಕಿ ಇಡ್ತಿದ್ದಾರೆ, ಸಾಂಬಾರು ಮಾಡ್ತಿದ್ದಾರೆ, ಪಲ್ಯ ಮಾಡ್ಕೋತಿದ್ದಾರೆ, ಎಲ್ಲವನ್ನ ಕೂಡ ಮಾಡ್ತಾರೆ. ಇದನ್ನೆಲ್ಲ ನೋಡಿ ಏನು ಮಾಡ್ತಿದ್ಯಾ ಅಂತ ಹೇಳಿ ಸುನಂದ್ ಅವ್ರು ಕೇಳ್ತಿದ್ದಾರೆ. ಜೊತೆಗೆ ಹೋ ಇದನ್ನು ಮಾಡ್ಕೊಂಡು ಹೋಗಿ ಖರ್ಚು ಮಾಡಿ ಆಮೇಲೆ ಏನಪ್ಪ ಮಾಡೋದು, ಇನ್ನೆಲ್ಲಿಂದನಪ್ಪ ದುಡ್ಡು ಹೊಂದ್ಸೋದು ಅಂತ ಯೋಚನೆ ಮಾಡ್ತಿದ್ಯಾ ಅಂತ ಕೇಳ್ತಿದ್ರೆ ಈ ಕಡೆ ಪೂಜಾ ಅಕ್ಕ ಏನು ಮಾಡ್ತಿದ್ಯಾ ನೀನು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಕುಸುಮ ಅವರಂತೂ ಸ್ಮೈಲ್ ಮಾಡ್ತಾ ತನ್ನ ಸೊಸೆ ಮಾಡೋದನ್ನ ನೋಡ್ತಿದ್ರೆ ಈ ಕಡೆ ಸುನಂದ್ ಅವರು, ಏನ್ರಿ ಕುಸುಮ ಅವ್ರೆ, ಒಂದು ಹಗಲು ವೇಸ್ಟ್ ಆದ್ರೆ ಹಾಗೆ ಹೀಗೆ ಅಂತಿದ್ರೆ ಇವತ್ತು ನೋಡಿದ್ರೆ ಇಷ್ಟೆಲ್ಲ ಮಾಡ್ತಿದ್ದಾಳೆ, ನೀವೇನು ಮಾತಾಡ್ತಾನೆ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ನನಗೆ ತುಂಬ ಚೆನ್ನಾಗಿ ಗೊತ್ತದೆ ನನ್ನ ಸೊಸೆ ಏನೇ ಮಾಡಿದ್ರು ಅದರಲ್ಲಿ ಒಳ್ಳೆ ಉದ್ದೇಶನೇ ಇರತ್ತೆ ಅಂತ ಅಂತ ಕುಸುಮ ಅವರು ಸಪೋರ್ಟ್ ಮಾಡ್ತಿದ್ದಾರೆ ಭಾಗ್ಯಗೆ. ಈ ಕಡೆ ಭಾಗ್ಯ ಇದನ್ನೆಲ್ಲ ಮಾಡ್ಕೋತಿರೋದು ಹೊರಗಡೆ ಹೋಗಿ ಕೊಡುವುದಕ್ಕೆ ಅಂದಾಗ ಎಲ್ಲಕ್ಕ ಹೋಗಿ ಕೊಡ್ತೀಯ ಅಂತ ಪೂಜಾ ಕೇಳಿದಾಗ ಎಲ್ಲಿ ಇದರ ಅವಶ್ಯಕತೆ ಇರುತ್ತೋ ಅಲ್ಲಿಗೆ ಹೋಗ್ತೀನಿ, ಅವ್ರಿಗೆ ಈ ಒಂದು ರುಚಿ ನೋಡಿದ್ರೆ ಇಷ್ಟ ಆಗಬಹುದು ಅಂತ ಹೇಳಿದಾಗ ಅಕ್ಕ ನನಗೆ ಯಾಕೋ ಇದು ಸರಿ ಬರುವುದಿಲ್ಲ ಅಂತ ಅನ್ನಿಸ್ತದೆ ಅಂದಾಗ ನಿಮಗೆ ಸಪೋರ್ಟ್ ಮಾಡಬೇಕು ಅಂದರೆ ನನ್ನ ಜೊತೆ ಬಂದು ಸಪೋರ್ಟ್ ಮಾಡಿ, ಇಲ್ಲ ಅಂದರೆ ಬೇಡ ನಾನೇ ಹೋಗ್ತೀನಿ ಅಂತ ಭಾಗ್ಯ ಕೂಡ ಹೇಳ್ತಾರೆ. ಆ ಕಡೆ ತನ್ವಿಗೆ ಸಿಗ್ನೇಚರ್ನ ಮಾಡಿಕೊಡ್ತಿದ್ದಾರೆ. ಈ ಕಡೆ ತಾಂಡವ್, ಈ ಕಡೆ ತನ್ವಿ ಅಂತೂ ಫುಲ್ ಖುಷಿ ಆಗ್ಬಿಡ್ತಾಳೆ. ಇನ್ನೇನು ತಾಂಡವ್ ಸಿಗ್ನೇಚರ್ ಮಾಡಬೇಕು ಅಷ್ಟರಲ್ಲಿ ಆ ಒಂದು ಕನ್ಸರ್ಟ್ ಫಾರ್ಮ್ನ ನೋಡೇ ಬಿಡ್ತಾರೆ. ನೋಡಿದ್ದೆ ಏನಿದು ತನ್ವಿ, ಇದರಲ್ಲಿ ನನ್ನ ಯಾಕೆ ಸಹಿ ಮಾಡಿಸ್ಕೋತಿದ್ಯಾ, ಏನಿದ್ರ ಫಾರ್ಮು ಏನು ಅಂತ ಎಲ್ಲ ಕೇಳಿದಾಗ ಅದು ಪಾಪ ಅದು ಟ್ರಿಪ್ಗೆ ಹೋಗ್ತಿರೋದು ಪಾಪ, ನಮಗೂ ಕಾಲೇಜಲ್ಲಿದ್ದು ಇದು ಬೋರ್ ಆಗಿದೆ, ನಾವು ಹುಡುಗಿರೆಲ್ಲ ಟ್ರಿಪ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಅದೇ ಕಾರಣಕ್ಕೆ ಕಾಲೇಜ್ ಅವರು ಕನ್ಸರ್ಟ್ ಫಾರ್ಮ್ನ ತೊಗೊಂಡು ಬನ್ನಿ ಅಂತ ಹೇಳಿದರು, ನಾವೇ ಫ್ರೆಂಡ್ಸ್ ಹೋಗ್ತಿರೋದು ಪಾಪ ಅಂದಾಗ ಏನು ಮಾತಾಡ್ತಿದ್ಯಾ ನೀವು, ಹುಡುಗಿರು ಹುಡುಗಿರು ಹೋಗೋದಾ ಅಂತ ಹೇಳಿ ತಾಂಡವ್ ಕೇಳಿದಾಗ ಹೌದು ಪಾಪ, ನಾವು ಎಷ್ಟು ದಿನ ಅಂತ ಈ ಅಸೈನ್ಮೆಂಟು ಕಾಲೇಜ್ ಓದು ಅಂತಲೇ ಇರೋದು, ನಮಗೂ ಕೂಡ ಫ್ರೀ ಬೇಕಲ್ವಾ, ಅದಕ್ಕೆ ಅಜ್ಜಿ ಮತ್ತು ಅಮ್ಮನ ಕೇಳಿದಾಗ ಅವರಿಬ್ಬರು ಒಪ್ಕೊಳ್ಳೇ ಇಲ್ಲ, ಅದಕ್ಕೋಸ್ಕರ ನೀವು ಅರ್ಥ ಮಾಡ್ಕೋತೀರಾ ಅಂತ ನಾನು ನಿಮ್ಮ ಹತ್ರ ತೊಗೊಂಡು ಬಂದೆ ಅಂತ ಹೇಳ್ತಾಳೆ ತನ್ವಿ. ಒಂದು ದೊಡ್ಡ ಗಲಾಟೆನೇ ಮಾಡಿಬಿಟ್ರು ಗೊತ್ತಾ ಮನೇಲಿ ಅಂತ. ಈ ಕಡೆ ಹೋ ನಿಮ್ಮ ಅಜ್ಜಿ ಮತ್ತು ನಿಮ್ಮಮ್ಮ ಒಪ್ಕೊಳ್ದೇ ಇರೋದನ್ನ ನಾನು ಒಪ್ಕೊಂಡು ಸೈನ್ ಹಾಕ್ಬಿಡ್ತೀನಿ ಅಂತ ಅನ್ಕೊಂಡೆ, ಯಾವುದೇ ಕಾರಣಕ್ಕೂ ಇಲ್ಲ, ಯಾವುದೇ ಕಾರಣಕ್ಕೂ ಇದಕ್ಕೆ ಸಪೋರ್ಟ್ ಮಾಡೋದಿಲ್ಲ, ಏನು ಚೇಂಜಸ್ ಅವಶ್ಯಕತೆ ಇಲ್ಲ, ಈಗ ಏನು ಮಾಡ್ತಿದ್ಯೋ ಅದನ್ನು ಮಾಡ್ಕೊಂಡಿರು, ಈಗ ಹೇಗಿದೆಯೋ ಆಗಿದ್ರೇನೆ ಸಾಕು, ಏನು ಅನ್ಕೊಂಬಿಡಿದ್ಯಾ ನೀನು, ಹೋ ಅವ್ರು ಒಪ್ಕೊಳ್ದೇ ಇರೋದಕ್ಕೆ ನಾನು ಸಿಗ್ನೇಚರ್ ಹಾಕ್ತೀನಿ ಅಂತ ಅನ್ಕೊಂಬಿಟ್ಟಿಯಾ, ಯಾವುದೇ ಕಾರಣಕ್ಕೂ ನಾನು ಇದಕ್ಕೆ ಸಹಿ ಹಾಕೋದಿಲ್ಲ, ಸಿಗ್ನೇಚರ್ ಹಾಕೋದಿಲ್ಲ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ ಪಾಪ, ನೀವು ಅದೇ ರೀತಿ ಆಡ್ತಿದ್ರಲ್ಲ ಅಂದಾಗ ಅದೆಲ್ಲ ಇಲ್ಲ ತನ್ವಿ, ನೀನು ಹೋಗಬಾರ್ದು ಅಂದರೆ ಹೋಗಬಾರ್ದು ಅಷ್ಟೇ, ನೀನು ಒಳ್ಳೆ ಮಾರ್ಕ್ಸ್ ತೊಗೊಂಡ್ರೆ ಅಷ್ಟೇ ಸಾಕು, ಕಾಲೇಜ್ಗೆ ಹೋಗು ಓದು ಅಷ್ಟೇ ಸಾಕು ಅಂತ ಹೇಳಿ ಬಾ, ಕಾಲೇಜಿಗೆ ಬಿಡ್ತೀನಿ ಕುತ್ಕೋ ಅಂತ ಹೇಳ್ತಾರೆ. ಈ ಕಡೆ ತನ್ವಿ ಬರ್ತಿರೋದಿಲ್ಲ, ಸುಮ್ಮನೆ ಬರ್ತೀಯೋ ಇಲ್ವೋ ಅಂತ ಹೇಳಿ ತಾಂಡವ್ ತನ್ವಿನ ಕೂರಿಸ್ಕೋತಾರೆ. ತಾಂಡವ್ ಕೂಡ ಅದಕ್ಕೆ ಸಿಗ್ನೇಚರ್ ಮಾಡೋದಿಲ್ಲ, ಒಂದು ತಂದೆ ಹೇಗೆ ಬಿಹೇವ್ ಮಾಡಬೇಕು ಅದೇ ರೀತಿ ಮಾಡ್ತಾರೆ. ನಂತರ ತನ್ವಿನ ಕಾಲೇಜಿಗೆ ಕರ್ಕೊಂಡು ಹೋಗಿ ಬಿಡ್ತಾರೆ. ಕರ್ಕೊಂಡು ಹೋಗಿ ಬಿಡ್ತಿದ್ದಾಗೆ ಎಲ್ಲ ಕೂಡ ಕೌನ್ಸಿಲ್ ಲೆಟರ್ಗೆ ಸಿಗ್ನೇಚರ್ ಹಾಕಿಸ್ಕೊಂಡು ಬಂದಿದ್ದಾರೆ. ತನ್ವಿ ನೀನು ಹಾಕಿಸ್ಕೊಂಡು ಬಂದಿದ್ಯಾ ಅಲ್ವಾ, ಅಂತ ಹೇಳಿದಾಗ, ಇಲ್ಲ ಆಗಲಿಲ್ಲ ಅಂದಾಗ, ಏನಾಗಿಲ್ಲ ಅಂತ ಹೇಳ್ತಿದ್ಯಲ್ಲ, ಸ್ವಲ್ಪ ಎಮೋಷ್ನಲಿ ಡ್ರಾಮಾ ಮಾಡಿದರೆ ಒಪ್ಕೋತಾ ಇದ್ರು ಅಂದಾಗ, ಬೇರೆ ಫ್ರೆಂಡ್ ಅವ್ರ ಮನೇಲಿ ಆ ರೀತಿ ಇಲ್ಲ ಕಣ, ಅಷ್ಟು ಸುಲಭ ಅಲ್ಲ, ನಮ್ಮ ಮನೇಲಿ ಒಪ್ಪಿಸಿದಷ್ಟು ಎಲ್ಲರನ್ನ ಕೂಡ ಒಪ್ಪಿಸ್ಬೇಕಾಗತ್ತೆ ಅವರು ಅಂತ ಕೂಡ ಹೇಳ್ತಾರೆ. ಈ ಕಡೆ ತನ್ವಿ ಕೂಡ ಹೌದು ನೀವೆಲ್ಲ ಹೋಗಿ ಬನ್ನಿ, ನಾನು ಬರೋದಿಲ್ಲ, ಯಾಕಂದರೆ ನಮ್ಮ ಮನೇಲಿ ಒಬ್ರು ಒಪ್ಪಿದ್ರೆ ಇನ್ನೊಬ್ರು ಒಪ್ಕೊಳ್ಳೋದಿಲ್ಲ, ಅಪ್ಪ ಕೂಡ ಒಪ್ಕೊಳ್ಳಿಲ್ಲ ಅಂತ ಹೇಳಿ ತನ್ವಿ ಹೇಳ್ತಿದ್ದಾಳೆ. ಅತ್ತ ಕಡೆ ಭಾಗ್ಯ, ಪೂಜಾ, ಸುಂದ್ರಿ ಎಲ್ಲರೂ ಕೂಡ ಆ ಒಂದು ವಸತಿ ಇರ್ತಕ್ಕಂಥ, ಬಾಲಕರು ವಸತಿ ಇರ್ತಕ್ಕಂಥ ಅಂದರೆ ಹಾಸ್ಟೆಲ್ಗೆ ಬರ್ತಾರೆ. ಹಾಸ್ಟೆಲಲ್ಲಿ ಅಲ್ಲಿ ಒಂದಿಬ್ರು ಹುಡುಗರು ನಿಂತಿರ್ತಾರೆ. ಮನೆ ಊಟ ಮನೆ ಊಟ ಅಂತ ಹೇಳಿ ಭಾಗ್ಯ ಸಾರ್ತಾರೆ. ಅದೇ ಟೈಮ್ಗೆ ಅವರಿಬ್ರು ಹುಡುಗರು ಬಂದಿದ್ದೆ ಮನೆ ಊಟನ ಅಂತ ಹೇಳಿ ತಗೊಂಡು ತಿಂತಿದ್ದಾರೆ. ಅಕ್ಕ ತುಂಬ ರುಚಿಯಾಗಿದೆ ಅಕ್ಕ, ಎಷ್ಟು ರುಚಿಯಾಗಿದೆ ಗೊತ್ತಾ, ಅಮ್ಮನ ನೆನಪೇ ಆಗ್ತದೆ, ಮನೆ ಊಟ ತಿಂದಾಗೆ ಅನ್ನಿಸ್ತದೆ ಅಂತ ಕೂಡ ಹೇಳ್ತಾರೆ. ಖಂಡಿತ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಹೇಳಿ ಅಂತ ಹೇಳಿದಾಗ, ಅಯ್ಯೋ ನಮ್ಮ ಮೆಸ್ಸಿಗೆ ಬಂದ್ಬಿಡಿ ಅಕ್ಕ, ಅವ್ರನ್ನ ಓಡಿಸ್ಬಿಟ್ಟು ನಿಮ್ಮನ್ನೇ ಸೇರಿಸ್ಕೊಂಡ್ಬಿಡ್ತೀವಿ ನಾವು ಅಂದಾಗ, ನಿಮಗೆ ನಾನೇ ತೊಗೊಂಡು ಬರ್ತೀನಿ, ತೊಗೊಳ್ಳಿ ಪಾಂಪ್ಲೆಟ್ಸ್, ನಿಮ್ಮ ಫ್ರೆಂಡ್ಸ್ಗೂ ಕೊಡಿ, ನಿಮಗೆ ಯಾವಾಗ ಮನೆ ಊಟ ಬೇಕು ಅನ್ಸುತ್ತೋ ಆಗ ನಾನು ಕಾಲ್ ಮಾಡಿ ಆರ್ಡರ್ ಮಾಡಿ, ನಾನೇ ಇಲ್ಲಿಗೆ ಬರ್ತೀನಿ ಅಂತ ಭಾಗ್ಯ ಪಾಂಪ್ಲೆಟ್ಸನ್ನು ಹಂಚಿದಾಗ, ಅಯ್ಯೋ ಹೌದಾ ಅಕ್ಕ ಅಂತ ಹೇಳಿ ಫೋಟೋ ತೊಗೋತಾ ಇರ್ತಾನೆ ಹುಡುಗ. ಇನ್ನೊಬ್ಬ ಫ್ರೆಂಡ ಏನಿದು ಎಷ್ಟು ದುಡ್ಡು ಅಂತ ಫಸ್ಟ್ ಕೇಳು ಅಂತ ಕೇಳಿದಾಗ, ಈ ಕಡೆ ಇವತ್ತು ಫ್ರೀ ಊಟ ಎಲ್ರಿಗೂ ಕೂಡ ಅಂತ ಹೇಳಿ ಭಾಗ್ಯ ಹೇಳಿದಾಗ, ಹೌದಾ ನಮ್ಮ ಫ್ರೆಂಡ್ಸ್ಗೆಲ್ಲ ಕಾಲ್ ಮಾಡ್ತೀವಿ ರೀ ಅಂತ ಹೇಳಿ ಎಲ್ಲರೂ ಕೂಡ ಬರ್ತಿದ್ದಾರೆ. ಈ ಕಡೆ ಪೂಜೆ ಇದೇನಕ್ಕ ಫ್ರೀ ಊಟ ಕೊಡ್ತಿದ್ದಾಳೆ ಅಂತ ಅನ್ಕೋತಿದ್ದಾಗೆ ಎಲ್ಲ ಮಕ್ಕಳು ಕೂಡ ಬಂದಿದ್ದೆ ಭಾಗ್ಯ ಹತ್ರ ಮನೆ ಊಟ ತಗೊಂಡಿದ್ದೆ, ಸಖತ್ತಾಗಿ ಬಾರಿಸ್ತಿದ್ದಾರೆ. ಅದೇ ಟೈಮ್ಗೆ ಅಲ್ಲಿ ಕನಿಕಾ ಹೋಗ್ತಿರ್ತಾಳೆ. ಹುಡುಗರು ಹೋಗ್ತಿರೋದ್ರಿಂದ ಗಾಡಿ ಹಾಗೆ ಸ್ಟಾಪ್ ಆಗಿಬಿಡುತ್ತೆ. ಏನಿದು ಯಾಕೆ ಸ್ಟಾಪ್ ಮಾಡಿದ್ರಿ ಅಂದಾಗ, ಮಕ್ಕಳು ಹೋಗ್ತಿದ್ರು ಮೇಡಮ್ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಬಗ್ಗೆ ನೋಡಿದ್ರೆ ಎಲ್ಲ ಕೂಡ ಊಟ ಮಾಡ್ತಿರ್ತಾರೆ. ಏನಪ್ಪ ಇದು ಅಂತ ಕನಿಕಾ ನೋಡ್ತಿದ್ದಾಳೆ. ಅಲ್ಲೇ ಭಾಗ್ಯ ಇರುವುದನ್ನ ಗಮನಿಸೇ ಬಿಡ್ತಾರೆ. ನೋಡಿದೆ ಹೋ ಈ ಬಿಸ್ನೆಸ್ ಶುರು ಮಾಡಿದ್ಯಾ ಅಂತ ಅನ್ಕೋತಿದ್ದಾರೆ. ಹಾಗಿದ್ರೆ ಆ ಬಿಸ್ನೆಸ್ನ ಕೂಡ ಹೋಗಿ ಹಾಳು ಮಾಡ್ತಾರೆ ಭಾಗ್ಯನ, ಭಾಗ್ಯ ಬಿಸ್ನೆಸ್ನ ಹಾಳು ಮಾಡ್ತಾರೆ ಕನಿಕಾ. ಹಾಗಿದ್ರೆ ಭಾಗ್ಯ ಹೊಸ ಬಿಸ್ನೆಸ್ ಕೂಡ ಹಾಳಾಗ್ಬಿಡತ್ತಾ. ಈ ಕಡೆ ರೆಬಲ್ ಆದ ಭಾಗ್ಯ ಕನಿಕಾಗೆ ಗ್ರಾಚಾರ ಬಿಡಿಸ್ತಾರೆ. ಆ ಕಡೆ ತಾಂಡವ್ ತನ್ವಿಗೆ ಸಹಿ ಮಾಡ್ಕೊಡ್ತಾರೆ. ಫ್ರೆಂಡ್ಸ್ ಹೇಳಿದ್ಮೇಲೆ ಏನಾಗುತ್ತೆ ಮುಂದಿನ ವಿಡಿಯೋ.